ಅಲ್ಲಕನ್ ಪುಟ್ಟಿ, ಹಿಂಗೆ ಆಟ ಮಾಡ್ಕೊಂಡು ಕೂತ್ಕೊಂಡ್ರೆ ಚಂದವ ನೀನು? ಚಂದವ ಹೇಳು, ಯಾಕೆ ಹಿಂಗೆ ಆಟ ಮಾಡಿಯ ನೀನು? ಆ ಏನು ಅಳ್ತಾ ಕುಂತಿದ್ದಾನಂತಲ್ಲ ಸೋಮಪ್ಪನ ಮನೆ ತಕ ಹೋಗಿ, ಸೋಮಣ್ಣನ ಮನೆ ತಕ ಕೂತ್ಕೊಂಡು ಅಳ್ತಾ ಕುಂತಿದ್ದಾನಂತ, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊತೀನಿ ನಾನು ಇರ್ತೀನಿ ನನ್ನ ಮಗ ಬರ್ಲಿಲ್ಲ ಅಂದ್ರೆ ಅಂತ. ನೀನು ಹೋಗು ಅಂತ ಯಾರು ಹೇಳ್ತಾ ಇದಾರೆ ನಿನ್ನ? ಹಾಂ, ನೀನು ಮಾತಾಡ್ಸ್ಕೊಂಡು ಕತೆ ಬಾ ಅಂತ ನಮ್ಗೆ ಗಂಟ ಇರು. ಏನಾರೇ ಮಕ್ ಚಂದಾದ್ನ ಏನಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡ ಕಲ್ತ್ಕೊಂಡ್ರೆ ಅವ್ರ ಮನೆಗೆ ಹೋಗು, ಓಕೆ ಅಲ್ವಾ? ಇಲ್ಲಿ ಇಲ್ಲೇ ಇರು. ಯಾವ ಹೊತ್ಕೆನಾದ್ನೇರು ಇದ್ದಾರೆ ಯಾರಿದ್ದಾರೆ ನಿನಗೆ ತೊಂದರೆ ಕೊಡೋಕ್ಕೆ ಅವ್ರಿಗೂ ಹೇಳ್ತೀವಿ, ಇಲ್ಲಾದ್ರೂ ಬೇಕಾದ್ರೆ ಇರ್ತೀನಿ ಅಂತ ಅಂದಿದ್ದಾನಂತೆ. ಒಪ್ಕೊ, ಯಾಕೆ ಹಿಂಗೆ ಆಟ ಮಾಡಿಯ ನೀನು? ಯಾಕೆ ಹಿಂಗೆ ಆಟ ಮಾಡಿ ನೀನು? ಏ ನೀನು ಆಟ ಮಾಡೋದು ಯಾಕೋ ನನಗೆ ಒಪ್ಪಕ್ಕಿಲ್ಲ ಕಣ್ ಮಗ. ಹೋಗಕ್ಕ ನನಗೆ ಆಯ್ಕಿಲ್ಲ ಕನಕ ನನಗೆ. ಅವ್ನು ಕುಟ್ ನಾನು ಮಕ ನೋಡೋಕ್ಕೂ ನಂಗೆ ಇಷ್ಟ ಇಲ್ಲ. ನನ್ನ ಮಗ ಮಾಡಿರೋದು ಅನ್ಯಾಯವ ನಾನು ಮರೆಯೋಕ್ಕಾಯ್ತಿಲ್ಲ ಕನಕ ನನಗೆ. ನನಗೆ ಎಷ್ಟಕ್ಕ ಅನ್ಯಾಯ ಮಾಡ್ದವನು, ಎಷ್ಟಕ್ಕ ಅನ್ಯಾಯ ಮಾಡ್ದ, ನಾನು ಮುಗಿರು ಹೊತ್ಕೊಂಡು ಹೋಗ್ಬೇಕು ಅನ್ನೋದು ಏನಿತ್ತಕ್ಕ. ಇವತ್ತು ನನ್ನ ಕಣ್ಣಲ್ಲಿ ಕಣ್ಣೀರನ್ನ ತರ್ಸ್ಬಿಟ್ನಲ್ಲಕ್ಕ ಅವನು. ಹಸಿ ಬಿಸಿ ಬಾಣ್ತಿ ಅನ್ನೋದು ಕಾಣ್ದಂಗೆ.
ಓ ನೀನು ಅದನ್ನೇ ಕಡ್ಕೊಂಡು ಕುತ್ಕೊ ನೀನು, ಎಲ್ಲ ಸರಿ ಆಯ್ತದ ನಿನಗೆ. ಅಲ್ಲ ಕಣ್ ಮಗ, ಏನು ಹಂಗೆ ಆಡೋದು ನೀನು? ಈಗ ನಾವು ಹೇಳ್ತಾ ಇರೋದು ಮನ್ಸ್ರಲ್ವಾ? ಏನು ಗೋಳಾಡ್ತಾ ಕುಂತಿದ್ದಾನಂತಲ್ಲ, ಏನು ಮಾಡೋದು?
ಯಾಕನ್ ಬಾವ, ಬರೀ ಅವನ್ನೇ ನೋಡ್ತೀರ, ನಮ್ಮ ಕಷ್ಟ ಯಾರು ಹೇಳವ? ನಾವು ಏನು ಒಂದೊಂಥರ ಹೊಟ್ಟೆ ಉರ್ಸಿದ ಅವನ ಗಂಡ ಅಂತ ಏನು ಮಕ ನೋಡ್ಬೇಕು ಅವನ್ನ ನಾನು? ಏ ಅದನ್ನೇ ಕಟ್ಕೊಂಡು ಕುತ್ಕೊಂಡು ನೀನು ಎಳ್ಕೊಂಡು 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 ಹೇಳಿದ್ನೆ ಹೇಳ್ಕೊಂಡು ಹೇಳಿದ್ನೆ ಹೇಳ್ಕೊಂಡು ಕಾಡೆ ಕನವತ್ತಾಗೆ ಏನಾರು ಮಾಡ್ಕೊ ನಮ್ಗೆ ಏನು ಅಲ್ಲ. ಹೇಳಕ್ ಬಂದ್ರೆ ಯಾಕೆ ಹೇಳೋರು ಅನ್ನೋ ಜ್ಞಾನ ಬೇಡವಾ ನಿನಗೆ? ಸುಮ್ಮನೆ ಒಪ್ಕೊಂಡು ಸುಮ್ಮನೆ ಇರಕ್ಕೆ ಹೇಳಿ. ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು? ಹಾಂ, ಮಾಡ್ಕೊತಾನೆ ಹೆಚ್ಚು ಕಮ್ಮಿ. ಯಾರು ಸಾಯಿಸೋರು ಸಾಯಿಸ್ಬಿಡ್ತಾನೆ ಅಷ್ಟೇ. ಅವ್ನು ಸಾಯನ ಅವನು ಅವ್ನು ಸಾಯನಕ ಅವನು ಅವನು ಯಾರನ್ನಾರು ಸಾಯಿಸ್ಬಿಡ್ತಾನೆ ಅಷ್ಟೇ.
ಓ ಕಾಣೆ ಕಣವ, ಏನು ಹಿಂಗೆ ಆಟ ಮಾಡಿಯ ನೀನು? ಅಲ್ಲ ಕಣ್ ಪುಟ್ಟಿ, ಹಿಂಗೆ ಆಟ ಮಾಡೋದು ಚಂದ ಬಾವ ಹಿಂಗೆ ಏನು ನೀನು? ಏನಾರು ಮಾಡ್ಕೋಗಿ, ನಮ್ಗೆ ಏನತ್ತಾಗೆ, ನಮ್ಗಂತೂ ಹೇಳಕ್ಕಾಯ್ಕಿಲ್ಲ. ಎಷ್ಟು ಅಂತ ಹೇಳೋದು?
ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಅಲ್ಲ ಕಣ್ಪುಟಿ, ಎಷ್ಟು ದಿವಸ ಅಂತ ಇಲ್ಲಿ ಇರಕ್ಕಂದ್ ನೀನು ಗಂಡ ಮನೆಗೆ ಹೋಗ್ದಾನೆ ಅಪ್ಪನ ಮನೇಲಿ? ಒಂದು ಹೆಣ್ಮಗಿನ ತಾಯಿಯಾಗಿ ನೀನು ಒಂದು ಚೂರಾದ ಜವಾಬ್ದಾರಿ ಬೇಡವಾ ನಿನಗೆ? ತಪ್ಪು ಮಾಡ್ದೋದಾರೆ ಯಾರು? ಈಗ ನಮ್ಮ ಬಾವ ಅಷ್ಟೊಂದು ದಡ್ ತಡ್ಗಾಡ್ತಿತ್ತು. ನಿಮ್ಮ ಅಕ್ಕ ಬಾ ಆಟ ಮಾಡಿ ಇವತ್ತು ಮನೆ ಹೆಂಗೆ ಬೀಳ್ತಾ ಇರೋದು? ಹಾಂ, ಹೆಂಗಿರೋದು ನಿಮ್ಮ ಅಕ್ಕ? ಆವತ್ತೇ ದಡ್ಡನ ಮದುವೆ ಮಾಡಿದ್ರು ಪೆದ್ದನ ಮದುವೆ ಮಾಡಿದ್ರು ಅನ್ಕೊಂಡು ಬಂದ್ಬಿಟ್ಟಿದ್ರೆ ಇವತ್ತು ಎರಡು ಮಕ್ಕಳು ಆಗಂಗಿಲ್ಲ, ಚೆನ್ನಾಗೂ ಇರಂಗೂ ಇಲ್ಲಪ್ಪ. ಅಷ್ಟು ಕಷ್ಟದಲ್ಲಿ ಅಷ್ಟು ವನವಾಸಲ್ಲಿ ನಿಮ್ಮ ಅಕ್ಕ ವನವಾಸ ಹತ್ಕೊಂಡು ಇವತ್ತು ಒಂದು ಒಂದು ಅಡಪ್ ಸೇರಿಲ್ವಾ? ಹಾಗೆ ನಿಂದು ಸರಿ ಆಯ್ತದೆ. ಎಲ್ಲಕ್ಕೂ ಬರೀ ಇದೇ ಒಂದು ಇದಲ್ಲ, ಬಿಟ್ಬಿಡೋದೇ ಒಂದು ಪರಿಹಾರ ಅಲ್ಲ ಕಣವ. ಸಮಸ್ಯೆ ಇನ್ನೂ ಜಾಸ್ತಿ ಆಗ್ತದೆ ಹೊರತು ಕಮ್ಮಿ ಹಾಕಿಲ್ಲ. ಬಿಟ್ಬಿಟ್ರೆ ಮುಗ್ದೋಗಿರೋ ಆಟ್ವಾ, ಒಂದು ದಿವ್ಸ ಆಟ್ವಾ? ಏನು ಇವತ್ತು ನಾಳೆಗೆ ಮುಗ್ದೋಯ್ತದ ಏನಾಗಿದ್ದದು? ಜೀವನ ಪರ್ಯಂತ ಅನುಭವಿಸ್ಬೇಕು. ಈಗ ಒಂಟಿ ಹೆಣ್ಣು ಒಂದು ಜೀವನ ಮಾಡೋದು ಅಂದ್ರೆ ಎಷ್ಟು ಕಷ್ಟ ಹೇಳು. ಯಾಕೆ ಹೇಳೋರು ಅಂತ ಸ್ವಲ್ಪ ಅರ್ಥ ಮಾಡ್ಕೊ ನೀನು.
ಅಣ್ಣ, ನಿಮ್ದು ಅಮ್ಮ ನಾನು ತಪ್ಪು ತಿಳ್ಕೊಬೇಡಿ ಅಣ್ಣ. ನನಗೆ ಅವ್ನ ಮಕ ನೋಡೋಕ್ಕೂ ಇಷ್ಟ ಇಲ್ಲ ಕಣಣ್ಣ. ನನ್ನ ಎಷ್ಟಣ ನೀವು ನಿಮ್ಮ ಕಣ್ಣಾಗೆ ಎಷ್ಟಣ ಹೊಟ್ಟೆ ಉರ್ಸಿದನು ಹೇಳ್ತಿರಲ್ಲ. ಈ ಮಗಿನ ಓದ್ಕೊಂಡು ಹೋಗಿ ನನ್ನ ತಾಯ್ತನವ ನನಗೆ ನನಗೆ ಹೆಂಗೆ ಆಯ್ತದೆ ಗೊತ್ತಣ್ಣ. ನೆನ್ಸ್ಕೊಂಡ್ರೆ ಅವನ್ನ ನಿಜಕ್ಕೂ ಬಗ್ದಾಕ್ಬಿಡಷ್ಟು ಕೋಪ ಬರ್ತದೆ ನನಗೆ. ಇವ್ನು ನನ್ನ ಕೂಟ ಆಟ ಆಡ್ತಿದಾರಣ್ಣ, ಏನೋ ಹಿಂಗೆ ಓದ್ಕೊಂಡು ಹೋಗ್ಬಿಟ್ಟು ಸರಿ ಆಯ್ತದೆ ಅಂತ ಅವಳು ಅವನು ಭ್ರಮೆಲ್ಲ ಅವನೇ ಅಲ್ವಾ? ನಾನು ಯಾವುದೇ ಕಾರಣಕ್ಕೂ ಹೆಚ್ಚು ಮಾಡ್ತೀನಿ ಹೊರತು ಕಮ್ಮಿ ಮಾಡೋಕ್ಕಿಲ್ಲ. ಅವ್ನು ನೋಡ್ಕಣ ಅವನಿಗೆ. ಅವ್ನು ನನ್ನ ನಾನಂತೂ ಒಯ್ಕಿಲ್ಲ ಕಣ. ಯಾರೇ ಬಂದು ಹೇಳಿದ್ರು ಹರಿಯಾರ ಬ್ರಹ್ಮ ಬಂದು ಹೇಳಿದ್ರು ನಾನು ಒಯ್ಕಿಲ್ಲ. ನಾನು ಭಗವಂತ ದರ್ಗೆಲ್ದು ಬಂದು ನಾನು ಒಯ್ಕಿಲ್ಲ ಕಣಣ್ಣ. ಅವ್ನ ಮಕ ನೋಡೋಕ್ಕೂ ನನಗೆ ಇಷ್ಟ ಇಲ್ಲ. ನಾನು ಹೊಟ್ಟೆ ಉರ್ಸಿರೋದು ನನಗೆ ಎಷ್ಟು ಹೊಟ್ಟೆ ಉರ್ಸನೆ ಗೊತ್ತಣ್ಣ. ಹಂಗಾರೆ ಅಣ್ಣ ತಮ್ಮ ತಮ್ಮದಿರ್ಗೆ ಬೆಲೆನೇ ಇಲ್ವಣ್ಣ. ನೀವುಗಳು ಬಂದಿದ್ದಕ್ಕೆ ನಿಮ್ಮ ಬಗ್ಗೆ ನಾನು ಮನ ಪಟ್ಟ ಕಣಣ್ಣ.
ನಿಮ್ಗಳ ಬಗ್ಗೆನೇ ಅನುಮಾನ ಪಟ್ಟವನು. ಅವ್ನು ಸಾಯ್ತಾನೆ ಅನ್ಕೊಂಡಿದ್ದಾರೆ, ಸಾಯ್ತಾನೆ ಅಂತ. ಅವನು ಸಾಯನಲ್ಲ, ಎಲ್ಲರನ್ನು ಸಾಯಿಸ್ಬಿಡ್ತಾನೆ ಬೇಕಾರೆ ಅಂತವ್ ನಾನು. ಎಂತ ಕಿರಾತಕ ಅಂತ ನನಗೆ ಗೊತ್ತು ಕಣ. ಅನ್ಬಿಟ್ಟು ಅನ್ಬೋಸಿರೋಳಗೆ ಕುಂತ್ಕೊಂಡ್ರೆ ತಪ್ಪು, ನಿಂತ್ಕೊಂಡ್ರೆ ತಪ್ಪು ಅಂತ ಯಾವ್ಯಾವ ಥರದಲ್ಲಿ ಮಾತಾಡಿದಾನೆ, ಎಷ್ಟು ಮನ್ಸು ನೋಯ್ಸಾನೆ ಗೊತ್ತಾ? ಪಾಪ ನನ್ನ ತ ನನ್ನ ಮೈದ ನನ್ನ ತಮ್ಮನಿಗಿಂತ ಹೆಚ್ಚಾಗಿದ್ದ ಅವ್ನು ಕೂಡ ಸಂಬಂಧ ಕಟ್ತಾ ಕಣ ಇವನು ಈ ಲೋಫರು. ಅವ್ನು ಕೂಡ ನಾನು ಹೆಂಗಡ ಜೀವನ ಮಾಡಾನೆ ಅಂತ ಲೋಫರ್ ಕುಟೆ ಅವ್ನು ಕುಟ್ಟು ನಾನು ಹೆಂಗಡ ಬದುಕನೆ ನಾನು ಹೇಳ್ತಿರಲ್ಲ ನೀವು. ನನಗಂತೂ ಅಣ್ಣ ನಾನಂತೂ ಒಪ್ಕೊಳ್ಳೋದನು. ನೀವು ನಿಮ್ಮ ಅಮ್ಮಯ್ಯ ಬಲವಂತ ಮಾಡಿಬಿಡಿ, ನನಗೆ ಎಷ್ಟು ಸತಿ ಹೇಳಿದ್ರು ಅಷ್ಟೇ. ನಾನು ಒಂದ್ಸತಿ ತೀರ್ಮಾನ ಮಾಡಿದ್ಮೇಲೆ ಮುಗೀತು. ನಾನು ನನಗೆ ಇಷ್ಟ ಇಲ್ಲ, ಇಷ್ಟ ಇಲ್ದಾನೆ ಅವ್ನು ಕೂಡ ಬಾಳಕ್ಕಾಗ್ದಾನೆ ನಾನು ಅಷ್ಟು ವನವಾಸ ಹತ್ತುತ್ತೀನಿ ಅಣ್ಣ. ನಾನು ಯಾಕೆ ವನವಾಸ ಹತ್ತದೆ? ನಾನು ಅಯ್ಯೋ, ಪ್ರೀತಿ ಸುಟ್ಟು ಮದುವೆ ಆಗಿವ್ನಿ, ಜನ ಆಡ್ಕೊಳಂಗೆ ಮಾಡ್ಕೊಬಾರ್ದು ಅಂದ್ಬಿಟ್ಟು ನಾನು ಸಹಿಸಿ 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 ಸಾಕಾಗೋಗದೆ, ಎಲ್ಲ ಸಹಿಸಿ ಸಾಕಾಗೆ ಇವತ್ತು ನಾನು ತೊರಬಲಿ ಬರ್ಸ್ಕೊಂಡು ನಾನು ಅವ್ನು ಸಾವಾಸ ಬೇಡ ಅಂತ ಬಿಟ್ಟಾಕಿರೋದು ಅಣ್ಣ. ನಾನು ನಾನು ಯಾರು ಹೇಳಿದ್ರು ಅಷ್ಟೇ, ನಾನಂತೂ ಒಪ್ಪಕ್ಕಿಲ್ಲ. ನಾನು ನನಗೆ ಬ್ಯಾಡ ಬೇಡ ಅವನು. ಅವನು ನನಗೆ ಬೇಕಾದ್ರೆ ಅವ್ನು ಎಲ್ಲರೂ ಬೇಕಾದ್ರೆ ಮದುವೆ ಆಗ್ತೀನಿ ಅಂದ್ರು ಆಗಲಿ, ಬೇಕಾದ್ರೆ ಇನ್ನೂ ಒಂದಲ್ದ್ರೆ ಹತ್ತು ಮದುವೆ ಆಗಲಿ, ನನಗೆ ಅದಕ್ಕೂ ನನಗೆ ಸಂಬಂಧ ಇಲ್ಲ. ಅವ್ನು ಯಾವಾಗ ನನ್ನ ಕೈ ಕೊಟ್ಬಿಟ್ಟು ಇನ್ನೊಬ್ಳು ಕಟ್ಕೊಂಡು ಅವ್ನಿಗೆ ಅನಿತಿರ್ವಣ, ನಾನು ಒಬ್ಳು ಮದುವೆ ಆಗಿವ್ನಿ, ನನ್ನ ನಂಬಂದವಳೆ, ಅವಳಿಗೆ ಮೋಸ ಮಾಡಬಾರ್ದು ಅಂತ ಇವ್ನು ಹೆಂಗಣ ಇವ್ನು ಮದುವೆ ಆದ ಅವ್ನು ಮತ್ತೆ ಕಟ್ಕೊಂಡು ಇವತ್ತು ಹಿಂಗೆ ಮಾಡೋಣ, ಇನ್ನೊಂದು ದಿವಸ ಇನ್ನೊಂದು ಮಾಡ್ತಾನೆ ಕಣಣ. ಹಾಂ, ನನ್ನ ಮುತ್ತಂಗೆ ಕತ್ತರ್ಸಕ್ಕೆ ಬಂದಿದ್ದಾವೆ, ನಾನು ಮರೆಯಕ್ಕಾದದ, ನಾನು ಮರೆಯಕ್ಕಾದದ? ನನಗೆ ಹೆಂಗೆ ಅನ್ಸ್ಬಿಡ್ದು, ಎಷ್ಟು ಮನ್ಸು ನೋವು ಆಯ್ಕಿಲ್ಲ. ನಾನು ಒಬ್ಳು ಮನ್ಸಿನ ತಾನೇ ದೈವ ನಾನು, ನನಗೆ ಭಾವನೆಗಳು ಇಲ್ವಣ ನನಗೆ. ನನಗೆ ಎಷ್ಟಡ ಮನ್ಸು ನೋಯ್ತದೆ ಹೇಳಿ, ನನಗೆ ಎಷ್ಟು ಬೇಜಾರದು ಹೇಳಿ. ನನಗೆ ಅವ್ನು ಮಾಡಿರೋ ಅನ್ಯಾಯ ಮೋಸ ಕಣ್ಮುನ್ಗಡೆ ನಿಂತದೆ ಕಣ ನಿಜಕ್ಕೂ ನನಗೆ ಅಷ್ಟು ಬೇಜಾರಾಯ್ತದೆ.
ಓ ಕಾಣೆ ಕನವತ್ತಾಗೆ ಏನೋ ನಿನ್ನ ಇಷ್ಟ ಕನವ ಇದ್ರ ಮೇಲೆ ನಾವು ಇನ್ನೇನು ಹೇಳೋಕ್ಕಾಗಿಲ್ಲ. ನಾವು ನಮಗೂ ಹೇಳಿ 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 ಸಾಕಾಯ್ತು, ನಾವೇನು ಹೇಳಕ್ಕಿಲ್ಲ.
ನೋಡವ ಹೆಂಗಂತವಳೆ, ಹೋಯ್ಕಿಲ್ವಂತೆ ಕಣವ ಅವಳು. ಅವ್ನು ನೋಡಿದ್ರೆ ಸೋಮಪ್ಪನ ಮನೆ ಬಂದು ಏನೋ ಗೋಳಾಡ್ತಾ ಕಾಲ್ ಕೊಡ್ತಾ ನಾನು ಇರ್ತಿಬೇಕು, ನನ್ನ ಮಗ ಬೇಕು ಅಂತ ಕುಂತಿದ್ದಾನಂತೆ. ಅದಕ್ಕೆ ಬನ್ನಿ ಓಟ್ ಮಾತಾಡ್ಬಿಟ್ಟು ಪುಟ್ಟಿಗೆ ಹೇಳ್ಬಿಟ್ಟು ಬರೋದ ಅನ್ಕ ಕರ್ಕೊಬತ್ತು. ಅವ್ರ ಕೆಲಸ ಬಿಟ್ಕೊಂಡು ಅದೇ ಒಂದು ಕೆಲಸವ. ಇವಳು ನೋಡಿದ್ರೆ ಏನು ಮಾಡ್ರು ಒಪ್ತಾ ಇಲ್ಲ. ನಾನು ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ, ಅವ್ನು ನನ್ನ ಗಣ್ಣೆ ಇಲ್ಲ, ನಾನು ನನ್ನ ಗಣ್ಣೆ ಇಲ್ಲ ಅಂತ ಏನೇನೋ ಮಾತಾಡ್ತಾವಳೆ. ಹೆಂಗಡ ಮಾಡೋದು, ಹೆಂಗಕ್ಕ ಹೆಂಗವ ಮಾಡೋದು ಹೇಳವ ನೀನೇ. ಅವ್ವ ನಾನು ಏನೂ ಹೇಳಕ್ಕಾಗಿಲ್ಲ, ನಾನು ಏನು ಹೇಳಕ್ಕಾಗಿಲ್ಲ. ನಾನು ಏನು ಹೇಳನೆ, ನಾನು ಏನು ಹೇಳನ್ ಮಗ? ನಾನು ಹೇಳಿ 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 ನನಗೂ ಸಾಕು ಸಾಕಾದಂಗೆ ಆಯ್ತು ನನಗೂ. ನಾನು ಹೇಳಿ ಹೇಳಿ ಸಾಕಾಯ್ತು ಕಣವ ನನಗೂ. ಬೇಡ ಕಣವ, ದುಡುಕ್ಬೇಡ ದುಡುಕ್ಬೇಡ, ಇವತ್ತಿನ ಕಾಲ ಕೆಟ್ಟತ್ತಿನ ಕಾಲ, ಒಂಟಿ ಹೆಂಗ್ಸು ಜೀವನ ಮಾಡೋದು ಕಷ್ಟ ಅದ. ಎಷ್ಟು ಹೇಳೋದು ನನ್ನ ಮಾತನ್ನ ಕೇಳಕ್ಕಿಲ್ಲ. ನಾನೇನು ಮಾಡಾನೆ, ನಾನೇನು ಮಾಡೋಣವ? ಕೇಳಾರ ಏನಾರು ಹೇಳ್ಬಿಟ್ಟು ಸಾಯ್ಬೋದು, ಏನು ಕೇಳಕ್ಕಿಲ್ಲ. ಅಡೆ ಬಾರ ಇದ್ದಂಗೆ ಅಲ್ಲಿ ಹೋಗಿ ನಾವು ಏನು ಮಾಡೋಕ್ಕಾಗಿಲ್ಲ. ಹೇಳಿದ್ಮೇಲೆ ಕೇಳ್ದದ್ಮೇಲೆ ನಾನೇನು ಮಾಡನೆ? ನೀನೇನಾರು ಬಲವಂತ ಮಾಡ್ರೆ ನಾನೇನಾರು ಮಾಡ್ಕತೀನಿ ಅಂತಳ. ನಾನು ಏನು ಮಾಡೋದು ಮಗ ಲಕ್ಷ್ಮಿ?
ಓ ಅಷ್ಟು ಆದ್ಮೇಲೆ ಬೇಡ ಬಿಡಿ ಅವ್ವ, ಬೇಡ ಬಿಡವ ಹಂಗಾರೆ. ಅವು ಇವಳು ಅಷ್ಟೊಂದು ತೊರ್ಬಲಿ ಬರ್ಸ್ಕೊಂಡ್ಮೇಲೆ ಇನ್ನು ಬಲವಂತ ಮಾಡಿ ನಾವು ಸೇರ್ಸಕ್ಕಾಗದ ಸರ್ಬೋದದ, ಬೇಡ ಬಿಡಿ.
ಬೇಡ ಬಿಡಿ, ಅವಳ ಅನ್ವಾಸ ಕೂಲಿ ನಾರಿಯ ಮಾಡ್ಕೊಂಡು ಹೆಂಗೋ ಇರಲಿ, ನಾವು ಏನು ಮಾಡೋಕ್ಕಾಗಿಲ್ಲ. ನಾನು ಗಿಳಿ ಗಿಳಂಗೆ ಹೇಳ್ದೆ, ನಾವು ಎಷ್ಟು ದಿವ್ಸ ಕಂಡು ಸತ್ಯಾಗಿದ್ದಾವವ್ವ ನಿಮ್ಮ ಅವನು ನಿಮ್ಮ ಅಪ್ಪನಿಗೂ ನನಗೂ ಇನ್ನು ಎಷ್ಟು ದಿವ್ಸ ಕಂಟ ಅಂತ ನಮಗೆ ಸತ್ತಿರೋದು. ಇವತ್ತಿದ್ದರೆ ಇವತ್ತಿನ ಗಳಿಗಿರ ಇರಕ್ಕಿಲ್ಲ ಅಂತ ಕಲಿಂಗಾಲ ಬಂದು ಕುಂತದೆ. ಇವತ್ತಿನ ಕಾಲದಲ್ಲಿ ಅಷ್ಟೊಂದು ಕಷ್ಟದಲ್ಲಿ ನಾವು ಆ ಕಾಲದಿಂದಲೆಲ್ಲ ಕಷ್ಟಪಟ್ಟು ಸಾಕಿ ಇವತ್ತು ನಿಮ್ಮ ಜೀವನವ ನಮ್ಮ ಕಣ್ಣಾರೆ ಹಾಳು ಮಾಡ್ಕೋಬೇಡಿ, ಹೆಂಗಾರು ಮಾಡಿ ಒಂದಾಗಿ ಚೆನ್ನಾಗಿರವ ಅಂತ ಎಷ್ಟು ಹೇಳಿದ್ರು ನನ್ನ ಮಾತ ಕಿವಿ ಬೇಕೆ ಹಾಕೊಳಕ್ಕಿಲ್ಲ. ಏನಾದ್ರು ಬಲವಂತ ಮಾಡೋದು ನಾಳೆ ಸತ್ತೋಯ್ತೀರಿ ಅಂತಳಲ್ಲ, ಏನು ಮಾಡೋದು ಹೇಳಿ ಮತ್ತೆ? ಹಾಂ, ಸಾಯ್ಲಿ ಅಂತ ಬಿಟ್ಬಿಡೋದು ಇಲ್ಲ ಹಿಂಗೆ ಏನು ನೀವು ಅವಳ ಪಾಡ್ಗೆ ಅವಳು ಬಿಟ್ಬಿಡೋದು, ಏನು ಮಾಡೋದು ಅಂತ ನಂಗೆ ಅರ್ಥ ಆಯ್ತಿಲ್ಲ ನನಗೆ. ಅದಕ್ಕೆ ನಾನು ಯಾವ ಸುದ್ದಿನೂ ಮಾತಾಡ್ತಿರೋದನ್ನು ಸುಮ್ಮನೆ ಆಗ್ಬಿಟ್ಟಿನಿ ನಾನು. ಬೇಡ ಅಂದ್ಮೇಲೆ ಬೇಡ ಬುಟಾಕಿ ಅತ್ತಾಗೆ.
ಸರಿ ಬಿಡವ, ಆಯಿತು. ನಿನಗೆ ಬೇಡ ಅಂದಮೇಲೆ ಇನ್ನೇನು, ಹೋಗಿ ಹೇಳ್ಬಿಡ್ತೀವಿ. ಅವ್ನು ನಾನೇ ಬರೋ, ಅವ್ನು ಹೆಂಗಾರು ಮಾಡ್ಕೊಳ್ಳಿ, ನಾವು ಏನು ಮಾಡೋಕ್ಕಾಗಿ.
ನೀವೇನು ಮಾಡಿರಿ ಪಾಪ? ಏನೋ ಒಳ್ಳೇದಾಲಿ ಅಂತಲ್ವ ನೀವು ಆಸೆ ಮಾಡಿದ್ದು? ಒಂದು ಜೀವನ ಹಾಳಾಯ್ತದೆ ಅಂದ್ಬಿಟ್ಟು ಸರ್ ಮಾಡೋದಂತ ನೋಡ್ತಾ ಇದ್ದೀರಿ. ಇವು ಸರ್ ಮಾಡಿಸ್ಕೊಳಕ್ಕೆ ಹೇಗಿತ್ತೇನೆ ಇಲ್ವಲ್ಲ? ಆ ಮುಡೆ ಮಗ ಅವನು ಹಂಗೆ ಹೊಟ್ಟೆ ಉರಿಸ್ತಾ, ಇವಳು ನೋಡೋದು ಇವಳು ಹಿಂಗೆ ಆಡ್ತಾ ಕುಂತವಳೆ, ಎತ್ತಾಗೆ ಅಂತ ಸಹಾಯಕ್ಕದ ನಾವು. ನಂಗೂ ಹೇಳಿ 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 ಹುಚ್ಚು ಬಂದಂಗಾಗದೆ, ಬೆಪ್ಪು ಬಂದಂಗಾಗದೆ. ನಾವೇನು ಮಾಡಂಗಿದ್ದದು ಹೇಳಿ? ಏನಾದ್ರು ಮಾಡಂಗಿದ್ದದ? ಅಯ್ಯೋ ಕರ್ಮ, ನಾ ಎಲ್ಲ ನಮ್ಮ ಮನೆ ಬರುವ ಸರಿ ಇಲ್ವಲ್ಲ ಮೊದಲೇ. ಏನು ಮಾಡಂಗಿದ್ದದು? ಅವ್ರ ಅಪ್ಪನೂ ಹೇಳ್ತು, ಹೋಗೋದಿರು ಹೋಗವ ನೀನು, ನಿನ್ನ ಗಂಡ ಮನೆ ನೀನು ಬಾಳು ಅಂತ. ಏನು ಮಾಡಿದ್ರು ಅವ್ನು ಮಕ್ಕ ಕಂಡ್ರೆ ಆಯ್ಕಿಲ್ಲ ಅಂತಾಳೆ, ಅವ್ಳಿಗೆ ಅವ್ನು ಕಂಡ್ರೆ ಆಯ್ಕಿಲ್ಲ, ಅವ್ನು ಬೀಳಿದ್ರು ನನಗೆ ಆಯ್ಕಿಲ್ಲ ಅಂತಾಳೆ. ಇನ್ನು ಇನ್ನೇನು ಮಾಡಂಗಿದ್ದದು ನಾವು? ಇನ್ನೇನು ಮಾಡೋದು ಹೇಳಿ? ಅಯ್ಯೋ ಬುಡಿ ಅತ್ತಗೆ.
ಸರಿ ಆಯಿತು ಬಿಡಿ, ಇನ್ನು ನಾವೇ ನೀನೇನು ಮಾಡಂಗಿದ್ದದು? ಅದಕ್ಕೆ ಪಾಪ ಭಾವನೆ ಬಂದಿತ್ತು ಹೊಲ್ತ ಕುಡಿಕೊಂಡು ಬನ್ನಿ ಹಿಂಗೆ ಬಂದವನೇ ಹಿಂಗೆ ಸಾಯ್ತೀನಿ ಗೀತೀನಿ ಅಂತವನೇ, ಬನ್ನಿ ಹೋಗ್ಬಿಟ್ಟು ಹೇಳ್ಬಿಟ್ಟು ಏನಾದ್ರು ಬರೋದ ಅಂತ ಕರ್ಕೊ ಗೊತ್ತು. ಪಾಪ ಅವರು ಕೆಲಸ ಬಿಟ್ಕೊಂಡು ಹಿಂಗೆ ಬಂದವ್ರೆ, ಅವ್ರ ಮಾತಕ್ಕೂ ಬೆಲೆ ಕೊಡ್ತಾನೆ ಹಿಂಗೆ ಆಡ್ತಾ ಕುಂತವಳಲ್ಲ, ನಾವು ಏನು ಮಾಡಂಗಿದ್ದದು?
ಅವ ತಪ್ಪು ತಿಳ್ಕೊಬೇಡಿ ಕಣ್ಬವ, ನನಗೆ ಗೊತ್ತು ಅವ್ನು ಕೊಟ್ಟು ಪರಿಸ್ಥಿತಿ ನಾನು ಅನುಭವಿಸ್ತೀನಿ. ನಾನು ಅವ್ನು ಕೂಡ ಅನುಭವಿಸೋಕೆ ಆಯ್ಕಿಲ್ಲ ಕಣ್ಬವ ನನಗೆ. ಅಂತ ಮನೆ ಪಿಚ್ಚ ಜೊತೆ ಜೀವನ ಮಾಡೋಕ್ಕಾಗದ ಹೇಳಿ ನೀವೇ. ನನಗೆ ಇಷ್ಟ ಇಲ್ಲ ಕಣ್ಬವ, ನಾನು ಬಲವಂತ ಮಾಡಬೇಡಿ ಕಣ್ಬವ. ನಿಮ್ದು ಅಮ್ಮ ನಿಮ್ಮ ಕಾಲ್ಗಾರೆ ಬೀಳ್ತೀನಿ, ನನ್ನ ಪಾಡು ನಾನು ಬಿಟ್ಬಿಡಿ, ನನ್ನ ಪಾಡು ನಾನು ಬಿಟ್ಬಿಡಿ. ನಾನು ಹೆಂಗಾರು ಜೀವನ ಮಾಡ್ಕೊತೀನಿ, ಅವನು ಕೊಟ್ಟಂತ ನಾನು ಒಯ್ಕಿಲ್ಲ. ನಾನು ನಂಗೆ ಭಾಳ ನೋವಾಗೋಗೋದು, ನನಗೆ ಅವನಿಂದ ನೆಮ್ಮದಿ ಅನ್ನೋದೇ ಇಲ್ಲ ನನಗೆ. ನಾನಂತೂ ಅವ್ನು ಕೊಟ್ಟು ಬಾಳಕ್ಕಿಲ್ಲ ಕಣ್ಬವ, ನೀವು ಏನಾರು ಅನ್ಕೊಳ್ಳಿ ಬಾವ. ನನಗೆ ಇಷ್ಟ ಇಲ್ಲ ಅಂದ್ಮೇಲೆ ಇಷ್ಟ ಇಲ್ಲ ಅಷ್ಟೇಯ.
ಓ ಬೇಡ ಬಿಡು, ಬೇಡ ಬಿಡು, ಆಯಿತು. ನೀನು ಈಗ ಏನು ಹೋಗು ಅಂತ ಏನು ಬಲವಂತ ಮಾಡ್ತಾಯಿದ್ದಾವೆ ನಾವು? ಬೇಡ ಬಿಡವ, ಹೆಂಗೋ ಮುಗಿನ ಸಾಕೊಂಡಿರು, ನಮಗೇನು ಹೋಗಿ ಹೇಳ್ತೀವಿ. ನಮ್ಗೆ ಅವ್ಳಿಗೆ ಇಷ್ಟ ಇಲ್ಲ ಮತ್ತೆ ಬಾಳಕಿಲ್ಲ ಅಂತ ಕಣಪ್ಪ, ನೀನು ಇಷ್ಟ ನೀನು ಏನಾದ್ರು ಮಾಡ್ಕೋ, ನಮ್ಗೆ ಏನು ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೋಗಿ ಹೇಳ್ಬಿಡ್ತೀವಿ ಬಿಡು. ಇನ್ನು ನೀನು ಬಲವಂತದಿಂದ ಹೋಗು ಅಂತ ನಾವೇನು ಕಾಲು ಕಟ್ತಿದ್ದಾವೆ? ಹೇಳಿದ ಮಾತಿಗೆ ಬೆಲೆ ಕೊಡೋದ್ಮೇಲೆ ನಾವು ಇನ್ನೇನು ಮಾಡಂಗಿದ್ದದು? ಏನೋ ನಮ್ಮ ಭಾವದಲ್ಲಿ ಹೇಳ್ತಾವ್ರೆ, ಯಾಕೆ ಹೇಳೋರು ಜೀವನ ಸರಿ ಅಲ್ಲ ಅಂತಲ್ವಾ ಹೇಳ್ತಾ ಇರೋದು? ಒಂದು ಕಡೆ ಅರ್ಥ ಮಾಡ್ಕೊಳ್ಳೋರಾದ್ರೆ ಏನಾರು ಆಯ್ತದೆ, ನೀನು ಅರ್ಥ ಮಾಡ್ಕೊಳ್ಳೋಳು ಅಲ್ಲಕತ್ ಬಿಡು ನೀನು.
ನೀವು ಏನಾರು ಅನ್ಕೊಳ್ಳಿ ಬಾವ, ನನಗಂತೂ ಇಷ್ಟ ಇಲ್ಲ.
ಸರಿ ಬಿಡವ, ಆಯಿತು, ಬೇಡ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.